ನಮಸ್ಕಾರ ಸ್ನೇಹಿತರ, ಇರಾನ್ನಲ್ಲಿ ಬಹುದೊಡ್ಡ ಬದಲಾವಣೆಗಳು ಆಗ್ತಾ ಇದೆ. 2025 ಡಿಸೆಂಬರ್ 28ನೇ ತಾರೀಕು ಪ್ರಾರಂಭ ಆದಂತಹ ಈ ಪ್ರತಿಭಟನೆ ಸಣ್ಣ ಒಂದು ಪ್ರದೇಶದಲ್ಲಿ ಪ್ರಾರಂಭವಾಗಿತ್ತು. ಈಗ 29 ಪ್ರದೇಶಕ್ಕೆ ವಿಸ್ತರಣೆ ಆಗಿದೆ ಅಂತೆ. ಜೊತೆಗೆ 93 ನಗರಗಳಲ್ಲಿ ಹಗಲು ರಾತ್ರಿ ಎನ್ನದೇ ಪ್ರತಿಭಟನೆ ಪ್ರಾರಂಭವಾಗಿದೆ. ಸೊ ಅದನ್ನು ಹತೋಟಿಗೆ ತರಲಿಕ್ಕೆ ಯಾವ ಪೊಲೀಸ್ ಅಧಿಕಾರಿಗಳಿಂದನೂ ಆಗ್ತಾ ಇಲ್ಲ, ಆ ಸರ್ಕಾರದಿಂದ ಆಗ್ತಾ ಇಲ್ಲ. ಇಲ್ಲಿಗೆ ಆ ಜನರ ಇಂಟೆನ್ಸಿಯನ್ನು ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಂದರೆ ಅಲ್ಲಿಯ ಸರ್ಕಾರವನ್ನ ಹೋಗಿಸಬೇಕಂತ ಈ ಜನರು ಫಿಕ್ಸ್ ಮಾಡ್ಕೊಂಡು ಬಿಟ್ಟಂಗೆ ಕಾಣಿಸ್ತಾ ಇದೆ. ಈ ಪ್ರತಿಭಟನೆಗೆ ಮುಖ್ಯವಾದ ಮೇಜರ್ ಕಾರಣ ಏನಪ್ಪಾ ಅಂದ್ರೆ ಕರೆನ್ಸಿಯ ಮೌಲ್ಯ ಕುಸಿತ, ಆರ್ಥಿಕವಾಗಿ ಇರಾನ್ ಪತನವಾಗ್ತಾ ಇದೆ, ಬೆಲೆಗಳ ಏರಿಕೆ ಆಗ್ತಾ ಇದೆ. ಸೊ ಈ ಸಾಕಷ್ಟು ಕಾರಣಗಳಿಂದ ಅಲ್ಲಿರುವಂತಹ ಜನರು ರೊಚ್ಚಿಗೆದ್ದು ಅದೇ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾದರು. ಆ ಪ್ರತಿಭಟನೆ ಇಲ್ಲಿವರೆಗೂ ಕೂಡ ಮುಗುದಿಲ್ಲ, ನಿಲ್ತಾ ಇಲ್ಲ. ಯಾವ ಸಾಕಷ್ಟು ಶವಗಳು ಬಿದ್ದರೂ ಸಹಿತ, ಗುಂಡಿನ ದಾಳಿ ಆದರೂ ಸಹಿತ ಈ ಪ್ರತಿಭಟನೆ ನಿಲ್ತಾ ಇಲ್ಲ. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈಗ ಆಗಿರ್ತಕ್ಕಂತಹ ಬೆಳವಣಿಗೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದರ ಬಗ್ಗೆ ಟ್ರಂಪ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಖಮೇನಿಯ ಸರ್ಕಾರ ಹೊರಟೋಗತ್ತಾ? ಖಮೇನಿ ದೇಶ ಬಿಟ್ಟ ತೊಲಗ್ತಾನ? ಈ ಸರ್ಕಾರ ಇಲ್ಲಿಗೆ ಎಂಡ್ ಆಗತ್ತಾ? ಇದಕ್ಕೆ ಟ್ರಂಪ್ ಅವರು ಏನು ಹೇಳಿದ್ರು? ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲರೂ ಕೂಡ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಇರಾನ್ ಒಂದು ಬಹುದೊಡ್ಡ ವಿಶಾಲವಾದಂತಹ ದೇಶ. ಇದರಲ್ಲಿ 31 ಪ್ರದೇಶಗಳನ್ನು ಹೊಂದಿದೆ. ಸೊ ಅದರ ಪೈಕಿ 29 ಪ್ರದೇಶದಲ್ಲಿ ಈಗ ಪ್ರತಿಭಟನೆ ವಿಸ್ತರಣೆಗೊಂಡಿದೆ. ಸೊ ಈ ಪ್ರತಿಭಟನೆ ಮೊದಲಿಗೆ ಸಣ್ಣ ಒಂದು ಪ್ರದೇಶದಲ್ಲಿ ಪ್ರಾರಂಭವಾಗಿತ್ತು. ಆವಾಗಲೇ ಈ ಒಂದು ಪ್ರತಿಭಟನೆಯನ್ನ ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಟಿಯರ್ ಗ್ಯಾಸ್ಗಳನ್ನ ಅಳವಡಿಸ್ತಾರೆ. ಇದಾದ ಬಳಿಕ ಪ್ರತಿಭಟನೆ ನಿಲ್ಲೋದಿಲ್ಲ, ಎಂದಿನಂತೆ ಮುಂದುವರಿಯುತ್ತೆ. ಅದಾದ ಬಳಿಕ ಲಾಠಿ ಚಾರ್ಜ್ ಅನ್ನ ಮಾಡಲಿಕ್ಕೆ ಮುಂದಾಗ್ತಾರೆ. ಸರ್ಕಾರ ಆರ್ಡರ್ ಕೊಡತ್ತೆ, ಪೊಲೀಸ್ ಅವರು ಲಾಠಿ ಚಾರ್ಜ್ ಮಾಡಲಿಕ್ಕೆ ಮುಂದಾಗ್ತಾರೆ. ಇದಾದ ಬಳಿಕನೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನೆ ನಿಲ್ಲಿಸೋದಿಲ್ಲ ಅಂತ ಹೇಳಿ ಹಾಗೆ ಪ್ರತಿಭಟನೆ ಹಗಲು ರಾತ್ರಿ ಅನ್ನೋದೇ ಮುಂದುವರಿಸ್ತಾರೆ. ಇಲ್ಲಿವರೆಗೂ ಕೂಡ ಸುಮಾರು 95 ಸಿಟಿಗಳಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ ಅಂತೆ. ಸೊ ಹೀಗಾಗಿ ಈ ಪ್ರತಿಭಟನೆ ಹೇಗಾದ್ರೂ ನಿಲ್ಲಿಸಲೇಬೇಕಂತ ಹೇಳ್ಬಿಟ್ಟು ಈ ಖಮೇನಿಯ ಸರ್ಕಾರ ಈ ಒಂದು ಗುಂಡಿನ ದಾಳಿಯನ್ನ ಮಾಡುತ್ತೆ. ಈ ಗುಂಡಿನ ದಾಳಿಯಿಂದಾಗಿ ಇಲ್ಲಿವರೆಗೂ ಸುಮಾರು 45ಕ್ಕಿಂತ ಹೆಚ್ಚಿನ ಪ್ರತಿಭಟನಾಗಾರರು ಇಲ್ಲಿ ಹತ್ಯೆ ಆಗಿದೆ ಅಂತ ನಾರ್ವೆ ಮೂಲದ ಒಂದು NGO ವರದಿ ಮಾಡಿದೆ. ಇದರ ಜೊತೆಗೇನೆ 2500ಕ್ಕಿಂತ ಹೆಚ್ಚಿನ ಪ್ರತಿಭಟನಾಗಾರರನ್ನ ಜೈಲಿಗೆ ಎಳೆದು ಹಾಕಲಾಗಿದೆ ಅಂತ ವರದಿ ಮಾಡಿದೆ. ಸೊ ಇಷ್ಟೆಲ್ಲ ಮಾಡಿದ್ರು ಸಹಿತ ಪ್ರತಿಭಟನೆ ಮಾತ್ರ ನಿಲ್ತಾ ಇಲ್ಲ, ಕೈಯಲ್ಲಿ ಸಿಗ್ತಾ ಇಲ್ಲ.
ಪ್ರತಿಭಟನೆ ಉಗ್ರ ರೂಪವನ್ನು ಕೂಡ ಈಗ ತೆಗೆದುಕೊಳ್ತಾ ಇದೆ. ಯಾಕಂದರೆ ಸರ್ಕಾರಿ ಕಚೇರಿಯ ಮೇಲೆ ಕಲ್ಲು ತೂರಾಟ, ಸರ್ಕಾರಿ ಕಚೇರಿಗಳನ್ನು ಧ್ವಂಸ ಮಾಡೋದು, ಸರ್ಕಾರಿ ವಾಹನಗಳ ಮೇಲೆ ಕಲ್ಲು ತೂರಾಟ, ಪೊಲೀಸರ ಮೇಲೆ ಕಲ್ಲು ತೂರಾಟ, ಇದೆಲ್ಲವೂ ಕೂಡ ಅಲ್ಲಿ ನಡೀತಾ ಇದೆ. ಹೀಗಾಗಿ ಪ್ರತಿಭಟನೆ ಅಂತೂ ಒಂದು ಸ್ವಲ್ಪ ಕೈಗೆ ಸಿಗ್ತಾ ಇಲ್ಲ, ಕೈ ಮೀರಿ ಹೋಗ್ತಾ ಇದೆ. ಸ್ನೇಹಿತರೆ, ಇದೇ ರೀತಿ ಪ್ರತಿಭಟನೆ ಮುಂದುವರೆದಿದ್ದೇ ಆದರೆ ಇರಾನ್ ಸರ್ಕಾರ, ಹೌದು, ಇರಾನ್ ಖಮೇನಿಯ ಸರ್ಕಾರ ಪತನ ಆಗೋದಂತೂ ನಿಶ್ಚಿತ, ಕಟ್ಟಿಟ್ಟ ಬುತ್ತಿ. ಸೊ ಈ ಒಂದು ಕಾರಣಕ್ಕಾಗಿ ಇರಾನ್ ಸರ್ಕಾರ ಏನು ಮಾಡಿದೆ ಅಂದರೆ ಅಂತಾರಾಷ್ಟ್ರೀಯ ಒತ್ತಡವನ್ನು ಫೇಸ್ ಮಾಡಬೇಕಾಗತ್ತೆ ಇದೇ ರೀತಿ ಒಂದು ಪ್ರತಿಭಟನೆ ಮುಂದುವರೆದಿದ್ದೇ ಆದರೆ. ಸೊ ಇಲ್ಲಿ ನಡೆದಂತಹ ಪ್ರತಿಭಟನೆಗಳು ಯಾವ ಕಾರಣಕ್ಕೂ ಕೂಡ ವಿದೇಶಗಳಿಗೆ ಗೊತ್ತಾಗಬಾರ್ದು, ಇಲ್ಲಿ ಏನೇ ಸಮಸ್ಯೆ ಆದರೂ ಬೇರೆ ದೇಶಗಳಿಗೆ ವರದಿ ಹೋಗಬಾರದು ಅಂತ ಸಂಪೂರ್ಣ ಇಂಟರ್ನೆಟ್ಟನ್ನು ಬ್ಲ್ಯಾಕ್ಔಟ್ ಮಾಡಿಬಿಟ್ಟಿದೆ. ಇರಾನನ್ನು ಪೂರ್ತಿ ಕತ್ತಲೆಯಲ್ಲಿ ಮುಳುಗಿಸಿಬಿಟ್ಟಿದೆ ಅಲ್ಲಿಯ ಸರ್ಕಾರ. ಅದಷ್ಟೇ ಅಲ್ಲದೆ ಲ್ಯಾಂಡ್ಲೈನ್ ಫೋನ್ಗಳು ಕೂಡ ಈಗ ಚಾಲ್ತಿಯಲ್ಲಿಲ್ಲ, ಎಲ್ಲವನ್ನೂ ಕೂಡ ಬಂದ್ ಮಾಡಿಸಲಾಗಿದೆ. ಯಾಕೆ ಇಷ್ಟೆಲ್ಲ ಮಾಡ್ತಾರಂದರೆ, ಈ ಪ್ರತಿಭಟನೆಗೆ ಏನಾದರೂ ತೀವ್ರ ಸ್ವರೂಪ ಪಡ್ಕೊಂಡಿದ್ದೆ ಆದರೆ ವಿದೇಶಗಳು ಕೂಡ ಪ್ರಶ್ನೆ ಮಾಡೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಈ ಪ್ರತಿಭಟನಾಗಾರರಿಗೆ ಸರ್ಕಾರದಿಂದ ಏನೇ ತೊಂದರೆ ಆಗ್ತಾ ಇದ್ರೂ ಆ ಒಂದು ವಿಡಿಯೋಗಳನ್ನು ಮಾಡಿಕೊಂಡು ಅದನ್ನು ವೈರಲ್ ಮಾಡಿದ್ರೆ ವಿದೇಶಗಳು ನೋಡಿಕೊಂಡು ನಿಮ್ಮ ಪ್ರಜೆಗಳ ಮೇಲೆ ಈ ರೀತಿ ನೀವು ದಂಡಿಸ್ತಾ ಇದ್ದೀರಿ ಅಂತ ಪ್ರಶ್ನಿಸಬಹುದು. ವಿದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒತ್ತಡವನ್ನು ಫೇಸ್ ಮಾಡಬೇಕಾಗತ್ತೆ ಇರಾನ್. ಸೊ ಈ ಎಲ್ಲ ಕಾರಣಗಳಿಗೆ ಈ ಇಂಟರ್ನೆಟ್ಟನ್ನು ಬಂದ್ ಮಾಡಲಾಗ್ತಾ ಇದೆ. ಯಾಕಂದರೆ ಈ ಗುಂಡಿನ ಸುರಿಮಳೆ ಆದರೂ ಸಹಿತ ಆ ವಿಡಿಯೋಗಳು ಹೊರಗಡೆ ಹೋಗಬಾರ್ದು. ಹೀಗಾಗಿ ಈ ಎಲ್ಲ ಪ್ರಯತ್ನವನ್ನು ಖಮೇನಿಯ ಸರ್ಕಾರ ಮಾಡುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಯಾಕಂದರೆ ಖಮೇನಿಯ ಸರ್ಕಾರ ಇನ್ನೇನು ಹೋಗುವಂತಹ ಕ್ಷಣ ಬಂದಿದೆ, ಅಂಥದ್ರಲ್ಲಿ ಅವನು ಏನು ಪ್ರಯತ್ನ ಮಾಡಬೇಕು ಅದೆಲ್ಲವೂ ಕೂಡ ಮಾಡಿ ತೀರ್ತಾನೆ ಹೊರತು ಹಾಗೆ ಸುಮ್ಮನಂತರೂ ಹೊರಗಡೆ ಹೋಗುವನಂತಲ್ಲ. ಯಾಕಂದರೆ ಈಗ ಪಾಕಿಸ್ತಾನವನ್ನು ನಾವು ಪೂರ್ತಿಯಾಗಿ ಸರ್ವನಾಶ ಮಾಡ್ಲಿಕ್ಕೆ ಹೋದರೆ ಅದು ಅನುಭವ ಪ್ರಯೋಗ ಮಾಡೇ ಮಾಡುತ್ತೆ. ಯಾಕಂದರೆ ಅದು ಪೂರ್ತಿಯಾಗಿ ದಹನ ಆಗುವಂತಹ ಪರಿಸ್ಥಿತಿಗೆ ಹೋಗಿಬಿಟ್ಟಿರುತ್ತೆ. ಅಂಥದ್ರಲ್ಲಿ ತನ್ನ ಹತ್ರ ಏನೇನಿರುತ್ತೋ ಅದೆಲ್ಲವೂ ಕೂಡ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗ ಮಾಡೇ ಮಾಡುತ್ತಲ್ವ. ಅದೇ ರೀತಿ ಉದಾಹರಣೆ ಇಲ್ಲಿ ತೆಗೆದುಕೊಳ್ಬಹುದು. ಖಮೇನಿ ಕೂಡ ಏನು ಪ್ರಯತ್ನ ಆಗುತ್ತೋ ಅದೆಲ್ಲವನ್ನು ಕೂಡ ಮಾಡೇ ಮಾಡ್ತಾನೆ. ಇದನ್ನೆಲ್ಲವನ್ನ ನೋಡಿ ಕ್ರೌನ್ ಪ್ರಿನ್ಸ್ ಅನ್ನುವಂಥವರ ಮಗ, ಅಂದರೆ 1971ರಲ್ಲಿ ರಾಜ ಆಡಳಿತ ಇರಾನ್ನಲ್ಲಿತ್ತು. ಸೊ ಅವರ ಹೆಸರು ಕ್ರೌನ್ ಪ್ರಿನ್ಸ್ ಅಂತ. ಈಗ ಅವರ ಮಗ ಹೆಸರು ರೆಹಜಾ ಪಿಲ್ಲವಿ. ಇವರು ಅಮೇರಿಕಾದಲ್ಲಿ ವಾಸವಾಗಿದ್ದಾರೆ. ಅಮೇರಿಕಾ ಇವರಿಗೆ ರಕ್ಷಣೆ ಕೂಡ ಕೊಟ್ಟಿತ್ತು ಆ ಸಂದರ್ಭದಲ್ಲಿ. ಸೊ ಈ ರೆಹಜಾ ಪಿಲ್ಲವಿ ಅನ್ನುವಂಥವರು ಈಗ ಟ್ವೀಟ್ ಮಾಡಿ ಈ ಇರಾನ್ನ ಪ್ರತಿಭಟನಾಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೌದು, ಇರಾನ್ನಲ್ಲಿರ್ತಕ್ಕಂತಹ 40 ವರ್ಷದಿಂದ ದುಸ್ಸಾಡಳಿತ ನಡೀತಾ ಇದೆ ಅಲ್ವಾ, ಈ ಖಮೇನಿಯ ಸರ್ಕಾರ ಈಗ ಬಿದ್ದು ಹೋಗುವಂತಹ ಕ್ಷಣ ಬಂದಿದೆ. ಒಂದು ಒಳ್ಳೆಯ ಪ್ರಜಾಪ್ರಭುತ್ವವಾದಂತಹ ಆಡಳಿತ ಈಗ ಇರಾನ್ ಕಾಣಲಿದೆ. ಈ ರೀತಿ ಒಂದು ಬೆಂಬಲವನ್ನ ಇರಾನ್ ಪ್ರತಿಭಟನಾಗಾರರಿಗೆ ಕೊಟ್ಟಿದ್ದಾರೆ. ಹಾಗೆ ಪ್ರತಿಭಟನಾಗಾರರು ಗೋಡೆಯ ಮೇಲೆ ಹಿಂದಿನ ರಾಜಾಡಳಿತ ಬೇಕು ನಮಗೆ ಅಂತಾನೂ ಕೂಡ ಬರ್ಕೊಂಡಿದ್ದಾರಂತ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸದ್ಯಕ್ಕೆ ಸ್ನೇಹಿತರ, ಈ ರೆಜಾ ಪಲ್ಲವಿ ಅವರು ಸಪೋರ್ಟ್ ಮಾಡಿ ಈಗ ಪೊಲೀಸ್ ಅವರು ಏನು ಗುಂಡಿನ ದಾಳಿ ಮಾಡ್ತಾ ಇದ್ದಾರೆ, ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ, ಆ ಖಮೇನಿಯ ಸರ್ಕಾರವನ್ನ ಕೇಳಿಕೊಂಡು ಅವರಿಗೂ ಕೂಡ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದೇನಂದ್ರೆ, ಈಗಿನ ಪ್ರಜೆಗಳು ತಮ್ಮ ಹಕ್ಕಿಗಾಗಿ ಹೋರಾಡ್ತಾ ಇದ್ದಾರೆ, ಆರ್ಥಿಕ ವ್ಯವಸ್ಥೆ ಪತನ ಆಗ್ತಾ ಇದೆ, ಅದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ, ಬೆಲೆ ಏರಿಕೆ ಆಗ್ತಾ ಇದೆ, ಅದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ, ನೀರಿನ ಸಮಸ್ಯೆ ಉಂಟಾಗಿದೆ, ವಿದ್ಯುತ್ ಸಮಸ್ಯೆ ಉಂಟಾಗಿದೆ, ಇದೆಲ್ಲ ಕಾರಣಕ್ಕಾಗಿ ದೇಶ ಉಳಿಯೋದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಇಂಥವರಿಗೆ ನೀವು ಸಪೋರ್ಟನ್ನು ಮಾಡೋದು ಬಿಟ್ಟು ಅಂತಹ ದುಷ್ ಆಡಳಿತವನ್ನು ಮಾಡ್ತಕ್ಕಂತಹ ಖಮೇನಿಯ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಅವರು ಹೇಳಿದಂತೆ ಜನರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದೀರಿ. ಸೊ ಇದನ್ನು ಒಂದು ಸ್ವಲ್ಪ ನೀವು ಥಿಂಕ್ ಮಾಡಿ ನೋಡಬೇಕು, ಯಾರ ಪರವಾಗಿ ವಹಿಸ್ಕೊಳ್ಬೇಕನ್ನುವಂಥದ್ದು ನೀವು ವಿಚಾರಣೆ ಮಾಡಬೇಕು ಅಂತ ಒಂದು ಮನವಿ ಕೂಡ ಮಾಡಿದ್ದಾರೆ. ಯಾಕಂದರೆ ಅಲ್ಲಿಯ ಪೊಲೀಸರು ಕೂಡ ತಿರುಗಿ ಬಿದ್ದರೆ ಖಮೇನಿಯ ಸರ್ಕಾರ ಮತ್ತೆ ಉಳಿಯೋದು ಮುಷ್ಕಿಲಾಗತ್ತೆ. ಸದ್ಯಕ್ಕೆ ಉಳಿಯೋದು ಹಾಗೆ ಆಗಿದೆ, ಉಳಿಯೋತೋ ಇಲ್ವೋ ಇಂದೋ ನಾಳೆ ಅಂತ ಅನ್ನುತ್ತಾ ಇದ್ದಾನೆ. ಸೊ ಒಂದೊಂದು ಕಡೆ ಮಾಹಿತಿ ಸಿಗ್ತಾ ಇರುವಂಥದ್ದು, ಈಗಾಗಲೇ ಖಮೇನಿ ರಷ್ಯಾಗೆ ಹೋಗಿದ್ದಾನೆ ಫ್ಯಾಮಿಲಿ ಸಮೇತ ಅಂತಾನೂ ಕೂಡ ಮಾಹಿತಿ ಸಿಗ್ತಾ ಇರುವಂಥದ್ದು ಮೂಲಗಳಿಂದ. ಆದರೆ ಇದಕ್ಕೆ ಟ್ರಂಪ್ ಕೂಡ ಒಂದು ಉತ್ತರ ಕೊಟ್ಟಿದ್ದಾರೆ. ಹೌದು, ರಷ್ಯಾಗೆ ಹೋಗ್ತಾರಂತಲ್ಲ, ಅಲ್ಲಿ ಪ್ರಜೆಗಳಿಗೆ ಏನಾದರೂ ತೊಂದರೆ ಇದೇ ರೀತಿ ನೀವು ಕೊಡ್ತಾ ಹೋದರೆ, ಪ್ರತಿಭಟನಾಗಾರರಿಗೆ ಇದೇ ರೀತಿ ತೊಂದರೆ ಉಂಟಾಗಿದ್ದೆ ಆದರೆ ನಾವು ಇದಕ್ಕೆ ತಕ್ಕ ಶಾಸ್ತಿಯನ್ನ ಮಾಡೇ ಮಾಡ್ತೀವಿ ಅಂತ ಟ್ರಂಪ್ ಹೇಳ್ತಾರೆ. ಯಾಕಂದರೆ ಇವನಿಗೆ ಮೊದಲಿನಿಂದನೂ ಕೂಡ ಇರಾನ್ ಮೇಲೆ ಕಣ್ಣು. ಈ ಕಡೆ ವೆನೆಜುವೆಲಾ ಮೇಲೆ ಯಾವ ರೀತಿಯಾಗಿ ಮಾಡಿದ್ರು, ಈಗ ಖಮೇನಿಯ ಮೇಲೆ ಅದನ್ನೇ ಮಾಡಿದ್ರು ಏನು ಆಶ್ಚರ್ಯ ಪಡುವಂತೇನಿಲ್ಲ. ಅಮೇರಿಕ ಈ ರೀತಿ ಹೇಳೋದಕ್ಕೆ ಮುಖ್ಯವಾದ ಕಾರಣ ಕೂಡ ಇದೆ. ಯಾಕಂದರೆ ಅದು ಪ್ರತಿಭಟನಾಗಾರರಿಗಂತೂ ಎಂದಿನಂತೆ ಸಪೋರ್ಟ್ ಮಾಡ್ತಾನೆ ಇದೆ, ಅದೇನು ಬೇರೆ ವಿಷಯ. ಆದರೆ ಇಲ್ಲಿ ಇರಾನ್ನ ಈಗ ಕೋರ್ಟ್ ಜಡ್ಜ್ ಲಾಯರ್ಗಳಿರ್ತಾರಲ್ಲ, ಸೊ ಈ ಕೋರ್ಟ್ನ ಲಾಯರ್ಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಜಡ್ಜ್ಗಳು ಇರಾನೇ ಇದಕ್ಕೆ ಮುಖ್ಯವಾದ ಕಾರಣ, ಈ ಪ್ರತಿಭಟನೆಗೆ ಇರಾನ್ ಜೊತೆಗೆ US ಕೂಡ ಕೈ ಜೋಡಿಸಿದೆ, USನ ಹುಚ್ಚು ಅಧ್ಯಕ್ಷ ಇದಾನಲ್ವಾ, ಸೊ ಇವನು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಇದನ್ನು ನಾವು ಹೇಗೆ ಪಳಗಿಸಬೇಕು, ಈ ಪ್ರತಿಭಟನೆಯನ್ನು ಏನು ನಾವು ಹೇಗೆ ಹತ್ತಿಕ್ಕಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ ಅಂತ ಇರಾನ್ನ ಅದು ಈ ಜಡ್ಜ್ಗಳು ಈಗ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಈ ಜಡ್ಜ್ಗಳು ಓದಿ ಬರಹ ಮಾಡಿಕೊಂಡು ಜಡ್ಜ್ ಆಗಿರೋದಿಲ್ಲ. ಅಲ್ಲಿ ಕ್ಲಿರಿಕ್ಗಳಿದಾರಲ್ವ, ಅವ್ರದ್ದೇ ಆದಂತಹ ಜಡ್ಜ್ಗಳನ್ನು ಮಾಡ್ಕೊಳ್ತಾರೆ, ಅವ್ರದ್ದೇ ಆದಂತಹ ಇರಾನ್ನ ಅಧ್ಯಕ್ಷರನ್ನು ಮಾಡ್ಕೊಳ್ತಾರೆ. ಯಾಕಂದರೆ ಧರ್ಮವನ್ನು ಯಾರು ನಿಷ್ಠೆಯಿಂದ ಪಾಲಿಸ್ತಿರ್ತಾರೋ ಅವರೇ ಅಧ್ಯಕ್ಷರಾಗ್ತಾರೆ, ಅವರೇ ಜಡ್ಜ್ ಆಗ್ತಾರೆ, ತೀರ್ಪನ್ನು ಕೂಡ ಅವರೇ ಕೊಡ್ತಾರೆ. ಇಲ್ಲಿ ಓದು ಬರಹ ನಮ್ಮಲ್ಲಿ ಹೇಗೆ ಓದ್ಕೊಂಡು ಮೊದಲು ಲಾಯರ್ಗಳಾಗಬೇಕು, ಸೊ ಹೀಗೆ ಮತ್ತಷ್ಟು ಇನ್ನಿಷ್ಟು ಎಕ್ಸಾಮ್ಗಳನ್ನು ಬರೋದು, ಹಾಗೆ ಜಡ್ಜ್ ಎಕ್ಸ್ಪೀರಿಯನ್ಸ್ ಮೇಲೆ ಮುಂದೆ ಹೋಗ್ತಿರ್ತಾರೆ ಬರ್ಕೊಂಡು ಓದ್ಕೊಂಡು. ಆದರೆ ಅಲ್ಲಿ ಹಾಗಿಲ್ಲ. ಸೊ ಧರ್ಮವನ್ನು ಯಾವ ರೀತಿಯಾಗಿ ನಾವು ನೋಡ್ತಾ ಇರ್ತೀವಿ, ಯಾವ ರೀತಿಯಾಗಿ ಪಾಲಿಸ್ತಾ ಇರ್ತೀವಿ, ಅದರ ಆಧಾರದ ಮೇಲೆ ಜಡ್ಜು ಅಧ್ಯಕ್ಷನು ಈ ರೀತಿ ಅವರಲ್ಲಿರುತ್ತೆ. ಹಾಗಾಗಿ ಅಲ್ಲಿಯ ಪ್ರಜೆಗಳು ಕೇಳ್ತಾ ಇದ್ದಾರೆ, ನಮಗೆ ಪ್ರಜಾಪ್ರಭುತ್ವವಾದಂತಹ ರಾಷ್ಟ್ರ ಬೇಕು ಅಂತ. ಇಲ್ಲ ಅಂದರೆ ಈ ಕ್ಲಿರಿಕ್ಗಳು ತಾವೇ ಆಡಳಿತ ಮಾಡ್ಕೊಳ್ತಾ ಹೋಗ್ತಾರೆ. ಹೀಗೆ ಆರ್ಥಿಕವಾಗಿ ಪತನವಾದರೂ ಸಹಿತ ಅವ್ರಿಗೇನು ಫರಕ್ ಬೀಳೋದಿಲ್ಲ. ಯಾಕಂದರೆ ಬೆಲೆ ಏರಿಕೆ ಆದರೂ ಜನರೇ ಅದನ್ನು ತುಂಬ್ತಾರೆ, ಹಾಗೆ ನಡ್ಕೊಂಡು ಹೋಗ್ತಾರೆ, ಹಾಗೋ ಹೀಗೋ ಅಂತ ಅನ್ನುವಂಥದ್ದು ಅವರ ಮನೋಭಾವನೆ. ಅಮೇರಿಕಾದ ಲಿನ್ಸಿ ಗ್ರಾಮ್ ಕೂಡ ಈಗ ಸಪೋರ್ಟ್ ಮಾಡ್ತಾ ಇದ್ದಾನೆ. ನಿನ್ನೆ ಹೇಳಿದ್ದೀನಲ್ವ ನಾನು, 500% ಟ್ಯಾರಿಫನ್ನು ವಿಧಿಸಿದ್ದಾನೆ. ಸೊ ಆ ಬಿಲ್ಲನ್ನು ಪಾಸ್ ಮಾಡಿದವನು, ಅದೇನಾದರೂ ಬಿಲ್ ಪಾಸ್ ಆದರೆ 500% ನಮ್ಮ ಮೇಲೆ ಟ್ಯಾರಿಫ್ ಬೀಳುವಂತಹ ಚಾನ್ಸಸ್ ಇದೆ ಅಂತ ಹೇಳಿದ್ನಲ್ಲ. ಸೊ ಅವನೇ ಲಿನ್ಸಿ ಗ್ರಾಮ್ ಈಗ ನಾವು ಈ ಒಂದು ಇರಾನ್ನಲ್ಲಿ ನಡೀತಕ್ಕಂತಹ ಪ್ರತಿಭಟನಾಕಾರರ ಜೊತೆಗಿದ್ದೀವಿ ಅಂತ ಹೇಳಿದಾನಂತೆ. ಸೊ ಹೀಗೆ ಅನೇಕ ಜನರು ಈ ಪ್ರತಿಭಟನಾಕಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ತಮ್ಮ ಹಕ್ಕಿಗಾಗಿ ಹೋರಾಡ್ತಾ ಇದ್ದಾರೆ. ಮುಂದೆ ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ, ಆದರೆ ಈ ಖಮೇನಿಯ ಸರ್ಕಾರ ಬೀಳೋದಂತೂ ಸತ್ಯ ಅನ್ನಿಸ್ತಾ ಇದೆ. ಯಾಕಂದರೆ ಈ ರೀತಿಯಾಗಿ ಆರ್ಥಿಕವಾಗಿ ಕುಸಿತ ಆದರೆ ಮತ್ತೇನು ಮಾಡಬೇಕು ಜನರು? ಅವರು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿರ್ತಕ್ಕಂತಹ ಒಂದು ಪ್ರಜೆಗಳ ಮೇಲೆ ಬಹಳ ಅನ್ಯಾಯ ಆಗ್ತಾ ಇದೆ. ಇದಕ್ಕಾಗಿ ಖಮೇನಿಯ ಸರ್ಕಾರ ಆದಷ್ಟು ಬೇಗ ಅಲ್ಲಿದ್ರೆ ತೊಲಗಿದ್ರೂ ಒಳ್ಳೇದಂತೆ ಅನಿಸುತ್ತೆ. ಯಾಕಂದರೆ ಪ್ರಜಾಪ್ರಭುತ್ವ ರಾಷ್ಟ್ರ ಇದ್ದರೆ ಎಲ್ಲ ದೇಶಕ್ಕೂ ಕೂಡ ಒಳ್ಳೇದೇ. ಯಾವ ದೇಶದಲ್ಲಿ ಧರ್ಮ ಆಧಾರಿತ ಆಡಳಿತ ನಡೀತಾ ಇರುತ್ತೋ ಆ ದೇಶದಲ್ಲಿ ಹೀಗೆ ಆಗೋದು. ಅದಕ್ಕಾಗಿ ಪ್ರಜಾಪ್ರಭುತ್ವವಾದಂತಹ ರಾಷ್ಟ್ರ ಬೇಕು ಅನ್ನುವಂಥದ್ದು ಅಲ್ಲಿಯ ಪ್ರಜೆಗಳ ಇಚ್ಛೆ ಆಗಿದೆ. ಸೊ ಇದರ ಪರವಾಗಿ ನಿಮ್ಮ ಕಮೆಂಟ್ಗಳು ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.